Hey guys, welcome back to new vlog. ಈಗ ಅಮ್ಮ ಈಗ ಟೀ ಮಾಡಿಕೊಟ್ಟವ್ರೆ. ನಮ್ಮ ಅಮ್ಮನ ಬೆಳಗ್ಗೆಯನ್ನು ನಮ್ಮ ಅಣ್ಣಂಗೆ ಅಂಗಡಿ ಕಳಿಸಿದ್ರು, ಬಟ್ ಕ್ಲೀನಾಗಿ ಹೇಳೇ ಕಳಿಸಿಲ್ಲ. ಈಗ ನನ್ನನ್ನು ಕಳಿಸ್ತವ್ರೆ, ಹಸಿರು ಮೆಣಸಿನ್ಕಾಯಿ ತಗಬಾ ಅಂತ. ಮಾತ್ರ ಇವತ್ತಂತೂ ವೆದರು ಸಖತ್ತಾಗಿದೆ, ಫುಲ್ಲು ಬಿಸಿಲು. ಈ ಥರ ಇರ್ಬೇಕು ಗುರು ವೆದರು, ಹೊರಗಡೆ ಹೋಗೋಕ್ಕೂ ಚಂದ. ಆಂಟಿ, 1/4 ಕೆಜಿ ಹಸಿರು ಮೆಣಸಿನ್ಕಾಯಿ ಕೊಡಿ. ನಮ್ಮಪ್ಪ ವಾಕ್ ಮಾಡ್ತಾರೆ, ವಾಕ್. ನಾನು ಇವಾಗ ಫಸ್ಟ್ ಸ್ನಾನಕ್ಕೆ ಹೋಗ್ಬೇಕು ಗುರು. ಸ್ನಾನಕ್ಕೆ ಹೋಗಿ ತಿಂಡಿ ಎಲ್ಲ ತಿಂದು ಆಮೇಲೆ ಕಂಪ್ಯೂಟರ್ ಕ್ಲಾಸ್ ಐತೆ, ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಬೇಕು. ಏನು ಕೆಲಸ ನೋಡಿ, ನಾನು ಎಷ್ಟು ಬ್ಯುಸಿ ಇದ್ದೀನಿ. ಫೈನಲಿ ನಂದು ಸ್ನಾನ ಎಲ್ಲ ಆಯಿತು, ಫುಲ್ಲು ಫ್ರೆಶ್ ಆಗಿದ್ದೀನಿ. ಈಗ ನಮ್ಮ ಮನೇಲಿ ತಿಂಡಿಗಾರ, ಅಯ್ಯೋ ಹೋ ಹೋ, ನಮ್ಮ ಮನೇಲಿ ಈಗ ತಿಂಡಿ ರೊಟ್ಟಿ ಮಾಡೋರೆ. ರೊಟ್ಟಿಗೆ ಚಟ್ನಿ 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 ಹಾಕೊಂಡೀಗ ರೊಟ್ಟಿ ತಿನ್ಕೊಂಡ. ಹಾಂ ಗೈಸ್, ಫೈನಲಿ ನಂದು ತಿಂಡಿ ಎಲ್ಲ ಆಯಿತು. ಜೀವನದಲ್ಲಿ ಇದೇ ನಡೀತಿದೆ. ಬೆಳಗ್ಗೆ ತಿಂಡಿ ತಿಂದು ಕಂಪ್ಯೂಟರ್ ಕ್ಲಾಸ್ಗೆ ಹೋಗು, CPU on ಮಾಡೋದು ತೋರಿಸು, ಮಾನಿಟ್ರ್ ಆನ್ ಮಾಡೋದು ತೋರಿಸು. ಅಂದರೆ ವೀಡಿಯೋದಲ್ಲಿ ನಾನು ಹೇಳ್ತಿರೋದು ಅಲ್ಲ, ಇನ್ನೇನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಸೊ ಓಕೆ, ನಾನು ನಿಮಗೆ ಕಂಪ್ಯೂಟರ್ ಕ್ಲಾಸ್ಗೆ ಹೋದಾದ್ಮೇಲೆ ಸಿಗ್ತೀನಿ. ಬಾಯ್. ಆ್ಯಕ್ಚುಲಿ ಡೈರೆಕ್ಟ್ ಕಂಪ್ಯೂಟರ್ ಕ್ಲಾಸ್ಗೆ ಹೋದಾದ್ಮೇಲೆ ಸಿಗಲ್ಲ. ನನ್ನ ಫ್ರೆಂಡ್ ಅವನೀಶು ನಾನು ಒಟ್ಟಿಗೆ ಹೋಗೋದು. ಅವನೀಶ್ ಮನೆಗೆ ಹೋಗಿ ಅಲ್ಲಿಂದ ನಾನು ಒಟ್ಟಿಗೆ ಹೋಗ್ತೀವಿ. ಚಲೋ ಲಕ್ಷ್ಮಣ, ಬಾರ ಲಕ್ಷ್ಮಣ.
ಟ್ರಿಮ್ ಮಾಡ್ದ?
ಇಲ್ಲಪ್ಪ. ಅವನೀಶ್ ಅವ್ರ ಅಜ್ಜಿ ಮನೆ ಹತ್ರಕ್ಕೆ ಈಗ ಬಂದಾಯ್ತು. ಅವನೀಶನ್ನ ಕರ್ಕೊಂಡಾಯ್ತು. ಈಗ ಅವನೀಶ್ ಸ್ಕೂಟಿಗೆ ನಾನೇ ಓಡಿಸ್ಕೊತಿದ್ದೀನಿ. ನನ್ನ ಮಗ ಏನೋ ಬ್ಯಾಡ್ಮಿಂಟನ್ ಆಡಿ ಕೈ ಏನೋ ಮುರ್ಕಂತವನಂತೆ. ಕುತ್ಕ.
ನಾಳೆ ಬರ್ತೀಯ ಬ್ಯಾಡ್ಮಿಂಟನ್ಗೆ?
ನೋಡೋಣ.
ನೋಡೋಣ ಅಂತೀಯಲ್ಲ, ಹತ್ಲಾ?
ಹತ್ತು. ಹಾಂ, ಅವ್ರು ಲೇಟ್ ಅನ್ಸುತ್ತೆ ಬರೋದು.
ಭುವನ್ ಬಂದಿಲ್ಲ. ಓಪನ್ ಆಗುತ್ತೆ ಇಲ್ವೋ?
ಓ ಕರೆಕ್ಟ್ ಅಲ್ಲ,
ನೋಡು.
ಓಪನ್ ಆಗೋ ಡೌಟ್ ಇಲ್ಲ. ಅದು ಸ್ಟಾರ್ಬಕ್ಸು ನಿನ್ನೆ ಬೇರೆ ಓಪನ್ ಆಗಿರಲಿಲ್ಲ. ಕಂಪ್ಯೂಟರ್ ಕ್ಲಾಸಿಗೆ ಬಂದಿದ್ದೀವಿ. ನಮ್ಮ ಅವನೀಶ್ ಮಾತಾಡ್ತಾನೆ ಅವನು ಅವಾಗ್ಲಿಂದ.
ನೋಡಿ ನೋಡಿ
ಇಲ್ಲ ಇಲ್ಲ ಇಲ್ಲ.
ಯಾರು ಮಾತಾಡ್ತಾರ ಕ್ಲಾಸಲ್ಲೆಲ್ಲ ಮಾತಾಡೋದೇ ಅವನು.
ಅಯ್ಯಪ್ಪ, ಸಾತ್ವಿಕ್ ನೋಡಿ ಹೆಂಗ್ ಮಾಡಿ ಸುಮ್ ಕೂತವನೆ.
ಇನ್ನೇನ್ ಮಾಡ್ಲಪ್ಪ, ಹಣೆ ಬರ.
ಕಂಪ್ಯೂಟರ್ ಕ್ಲಾಸ್ ಎಲ್ಲ ಮುಗ್ದು ಈಗ ಮನೆಗೀಗ ಬಂದಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಸ್ನಾನ ಮಾಡ್ತಾ ಸುಮ್ಮನೆ ಹಂಗೆ ಒಂದು ಗ್ಯಾಪ್ನ ಆಯಿತು. ಏನಂದರೆ ಸುಮ್ಮನೆ ಒಂದು ಎರಡು ಡೈಲಾಗ್ ಥರ, ಅದನ್ನು ಈಗ ಸ್ವಲ್ಪ ಎಡಿಟ್ ಎಲ್ಲ ಮಾಡಿ ಸುಮ್ಮನೆ ಈಗ ಸ್ಟೇಟಸ್ ಈಗ ಹಾಕೊಂಡಿದ್ದೀನಿ. ನಮ್ಮ ಅಮ್ಮಂಗೂ ತುಂಬಾ ಇಷ್ಟ ಆಯಿತು. ಏನಂದರೆ ಈಗ ಹೇಳ್ತೀನಿ. ಕೈ ಹಿಡ್ದಿದ್ದು ನಾನು, ಕೈ ಕೊಟ್ಟಿದ್ದು ನೀನು, ಸೂರ್ಯ ಹೋಯ್ತು ಚಂದ್ರ ಬಂತು, ನಿನ್ನ ಕನಸು.
ನನಗೆ ಸ್ನಾನ ಮಾಡಬೇಕಾದ್ರೆ ಹಂಗೆ ಜ್ಞಾಪನ ಆಯಿತು. ಅದನ್ನು ಅದೇ ಲೈನ್ಸ್ನ ಈಗ ಎಡಿಟ್ ಮಾಡಿ ಸ್ವಲ್ಪ ಹಂಗೆ ಸುಮ್ಮನೆ ಸಿಂಪಲಾಗಿ ಎಡಿಟ್ ಮಾಡಿ ಸುಮ್ಮನೆ ಈಗ ಸ್ಟೇಟಸ್ಗೆ ಹಾಕಿದ್ದೀನಿ. ಸಾಂಬಾರ್, ನುಗ್ಗೆಕಾಯಿ ಸಾಂಬಾರ್. ಊಟ ಎಲ್ಲ ಆಯಿತು. ಊಟ ಆದಮೇಲೆ ಏನಾರು ಸ್ವೀಟ್ ತಿನ್ನೋದಿದ್ದೀರಲ್ಲ, ಅದು ಮಜಾ ಅಂದರೆ. ಇವಾಗ ಏನೋ ಇತ್ತು ಅದೇ ಬೇಕ್ರಿ ಐಟಮ್ ಇದೇನಿದು. ಇವಾಗ ನನಗೆ ಗೊತ್ತಿಲ್ಲ ಇವಾಗ ನಾನು ಎಲ್ಲಿಗೆ ಹೋಗ್ತೀನಿ, ಏನು ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ. ಯಾಕಂದರೆ ನೋಡಿ, ಶೂ ಎಲ್ಲ ಈಗ ತಗೊಂಡಿದ್ದೀನಿ. ಇವಾಗ ಶೂ ಹಾಕೊಂಡೀಗ ಸುಮ್ಮನೆ ಎಲ್ಲಾದರೂ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಸುಶಿ ಮನೆಗೆ ಈಗ ಬಂದೆ, ಏನಾರ ರೀಲ್ಸ್ ಏನಾರು ಶೂಟ್ ಮಾಡೋಣ ಅಂತ. ಏನು ಬಿಸಿಲು ಅಂದರೆ ಸಖತ್ ಬಿಸಿಲ. ಸ್ಟಾರ್ಟಿಂಗು ಬಂದ ತಕ್ಷಣ ಸುಶಿ ಮನೆಗೆ ಬಂದ್ವಿ, ಆಮೇಲೆ ಹಂಗೆ ಹಿಂಗೆ ಸುತ್ತಾಡಿ ಬಂದರು. ಇವಾಗ ಕ್ರಿಕೆಟ್ ಆಡೋಣ ಅಂತ ಹೋಗ್ತಿದೀವಿ. ಹಂಗೆ ಮತ್ತಂತ ಈಗ
ಯಶವಂತಿಗೆ ನಾಯಿ ಅಂದ್ರೆ ತುಂಬಾ ಇಷ್ಟ. ಸೊ ಅದ್ರ ಮಲಗಿಸ್ಕೊಂಡವನೆ ತೊಡೆ ಮೇಲೆ.
ನೋಡು, ಉರ್ಬಿದ್ರೆ ಯಾವ ಥರ ಆಡ್ತಾನೆ. ಓಕೆ, ಈಗ ನಾನು ಮನೆಗೀಗ ಬಂದೆ. ಆ್ಯಕ್ಚುಲಿ ಈಗ ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೆ, ಈಗ ನೈಟ್ ಪ್ಯಾಂಟಿಗೆ ಹಾಕೊಂಡಿದ್ದೀನಿ. ಇವಾಗ ಈಗ ಆಟ ಆಡೋಕ್ಕೆ ಈಗ ಹೋಗಿ ಬರ್ತೀನಿ. ನಮ್ಮಮ್ಮ ಮತ್ತು ನಮ್ಮ ಅಣ್ಣ ಈಗ ಅಲ್ಲಿ ಮಲ್ಗೋರೆ. ಸರಿ, ಹೋಗಿ ಬರ್ತೀನಿ, ಬಾಯ್.
ಸರಿ, ಹುಷಾರು.
ಆ್ಯಕ್ಚುಲಿ ಇವಾಗ ಸೈಕಲಲ್ಲೇ ಹೋಗಿ ಬರ್ತೀನಿ. ಆ್ಯಕ್ಚುಲಿ ಫೀಲ್ಡ್ ಇರೋದೇ ನಮ್ಮ ಮನೆ ಹಿಂದ್ಗಡೆನೇ ಇರೋದು ಈಗ ಫೀಲ್ಡು. ಟೀಮ್ ಆಯ್ತಾ? ಅಲ್ಲ, ಟೀಮ್ ಯಾರ್ಯಾರಂತ?
ನೀವು ಅವರಿಬ್ರು.
ಹಾಂ,
ಜ್ಯೂಸ್ಗೆ ಇಲ್ಲ, ಎರಡೇ ಕೈ ಇರೋದು.
ನಾನೊಂದು ಮಾಡ್ತೀನಿ, ನೀನೊಂದು.
ಅದನ್ನ ಏನೇನೋ ಮಾಡ್ತಾನೆ.
ಬೇಗ ತೆಗಿಲ್ಲ, ಟಾಸ್ ಹಾಕಕ್ಕೆ ಇಷ್ಟೊತ್ತು ಮಾಡ್ತವನೆ, ತಡಿಲ್ಲ.
ಸಾಕು, ಬೇಗ ಬಿಡ, ಎರಡೇ ಇರೋದು.
ಆ್ಯಕ್ಚುಲಿ ಇವಾಗ ನಾವು ಆಡ್ತಿರೋ ಫೀಲ್ಡ್ ಮಾತ್ರ ಸಕ್ಕದಾಗೈತೆ. ಫುಲ್ಲು ಪ್ಲೇನು, ಎಲ್ಲೂ ಹುಲ್ಲು ಇಲ್ಲ, ಎಂಥದ್ದು ಇಲ್ಲ. ಅಲೋ ತೇಜ, ವೈಡ್ ಹಾಕ್ಬೇಡ. ರೂಲ್ಸ್ ಹೆಂಗಿದೆ ಅಂದರೆ, ಫುಲ್ ಟಾಸು ಯಾರಾದರೂ ಇಲ್ಲಿಗೆ ಹೊಡೆದ್ರೆ ಔಟು, ಫುಲ್ ಆ ಕಡೆ ಯಾರು ಫುಲ್ ಟಾಸ್ ಹೊಡೆದ್ರೆ ಔಟು. ಮತ್ತು ಬೌಂಡ್ರಿ ಇರೋದು ಆ ಪೋಲಿಂದ ಫುಲ್ಲು ಈ ಕಡೆ. 5 5 ಓವರ್ಸ್ ಆಡ್ತಿದ್ದೀವಿ. ನಮ್ಮ ತೇಜ ಈಗ ಬಾಲಿಂಗ್ ಮಾಡ್ತವನೆ. ಫಸ್ಟ್ ಓವರ್ ಬ್ಯಾಟಿಂಗ್ ನಮ್ಮ ಉತ್ತಮ ಮಾಡ್ತವನೆ. ಯಶವಂತ್ ಈಗ ಮೂರನೇ ಓವರ್ ಮಾಡ್ತವನೆ. ಸ್ಕೋರ್ ಬರೀ 4. ಇನ್ನೂ ಯಾರೂ ಬೀಸೇ ಆಡಿಲ್ಲ ಅಪ್ಪ.
ನೆಗಿತೆ ಐಟು ಹೋಗು.
ವಾ, ಔಟು ನಿಮ್ಮಕ್ಕೆ. ಸೇ ಅಂತೂ ನಮ್ಮ ಬ್ಯಾಟಿಂಗ್ ಸಿಕ್ಕಿತ್ತು. ಸ್ಟ್ರೈಕ್ ನಾನೇ ಆಡಿದೆ. ಫಸ್ಟ್ ಟೈಮ್ ಬಾಲಿಗೆ ಫುಲ್ ಆ ಕಡೆ ಬೀಸಿ, ಅದೀಗ ಔಟು.
ಬಡ್ಡಿ ಮಗ ಚಕ್ರಮ್ ಬಾಲ್ ಹೊಡೆದ. ಇಲ್ಲ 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 ಇಲ್ಲ.
ಎಲ್ಲೋ ಫುಟ್ಬಾಲಾ? ಚೆನ್ನಾಗಿದೆಯಲ್ಲ, ಡಾನ್ಸ್ ಬಾಲ್ ಆಡ್ಬೋದು.
ಅಲ್ಲಿಂದ ಅವನೇ ಓದಿದ್ದಾನ.
ಕ್ರಿಕೆಟ್ ಬಾಲ್ ಈಗ ಕಳ್ದೋಯ್ತು. ಈಗ ಯಾವ್ದೋ ಒಂದ್ ಬೇರೆ ಬಾಲ್ ಸಿಕ್ತು, ಫುಟ್ಬಾಲು. ಯಾವನ ಬುಟ್ಟೆ ಹೋಗವನೆ. ಡಾಟ್ಸ್ ಬಾಲ್ ಆಡ್ತಿದೀವಿ, ಡಾಟ್ಸ್ ಬಾಲ್. ಸ್ಟಾರ್ಟ್ ಆಡ್ರು.
ಒಳಗಿದ್ಯಾವ?
ಆಟ ಆಡ್ಕೊಂಡೆಲ್ಲ ಬಂದಾಯ್ತು. ಈಗ ನಮ್ಮ ಅಮ್ಮ ಈಗ ಟೀ ಮಾಡಿಕೊಟ್ಟವ್ರೆ. ಟೀ ಮತ್ತು ಬ್ರೆಡ್ಡಿಗೆ ತಿಂತಿದ್ದೀನಿ. ನಮ್ಮ ಅಣ್ಣನ ಇವಾಗ ಇಲ್ಲಿ ತಿಂತಾನೆ ಟೀ ಮತ್ತು ಬ್ರೆಡ್ಡು. ದಿನ ದಿನ ಈಗ ವ್ಲಾಗಲ್ಲಿ ಈಗ ಅದೇ ಆಗ್ತಿದೆ. ಬೆಳಗ್ಗೆ ತಿಂಡಿ ತಿಂತೀನಿ, ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ, ಆಮೇಲೆ ಅಲ್ಲಿಂದ ಊಟ ಮಾಡ್ತೀನಿ, ಆಮೇಲೆ ಆಟ ಆಡಕ್ಕೆ ಹೋಗ್ತೀನಿ. ಬರೀ ಇದೇ ಆಗ್ತಿದೆ ವ್ಲಾಗಲ್ಲಿ. ನನ್ನ ಲೈಫಲ್ಲೂ ಇದೇ ಆಗ್ತಿದೆ, ಬರೀ ವ್ಲಾಗಲ್ಲ, ನನ್ನ ಲೈಫಲ್ಲೇ ಆಗ್ತಿರೋದೇ ಇದು. ಕೊಡು ಇಲ್ಲ.
ಬಾಳೆನೂ ಇರಲಿಲ್ಲ, ಲಾಟಿ ಚಾಕಬಾಯೂ ಇರಲಿಲ್ಲ.
ಅದಕ್ಕೆ ಏನೂ ತಿರ್ಲಿಲ್ವಾ?
ಪಟ್ವಾಣಿ.
ಆ್ಯಕ್ಚುಲಿ ನಮ್ಮ ಅಣ್ಣ ಇವಾಗ ಅಂಗಡಿಗೆ ಹೋಗಿದ್ದ, ಹಂಗೆ ಹೇಳಿದ್ದೆ ಅವ್ನು ಬರ್ತಂಗೆ ಲಾಟಿ ಚಾಕಪಾಯಿ ತಗೋಬಾ ಅಂತ. ನೋಡಿದ್ರೆ ಖಾಲಿ ಆಗಿತ್ತಂತೆ. ಬೇರೆದಾದ್ರು ತರ್ಬೇಕು ತಾನೆ, ಚಾಕ್ಲೇಟ್ ಏನಾದರೂ.
ಚಾಕ್ಲೇಟು.
ಆ್ಯಕ್ಚುಲಿ ಇವಾಗ ಲಾಸ್ಟ್ ವ್ಲಾಗ್ ಈಗ ಎಡಿಟ್ ಮಾಡ್ತಿದ್ದೆ ವ್ಲಾಗು. ಆ್ಯಕ್ಚುಲಿ ನಾನು ಲಾಸ್ಟ್ ವ್ಲಾಗ್ ಎಂಡೇ ಮಾಡಿಲ್ಲ ಗುರು, ಮರ್ತೇ ಹೋಗಿದ್ದೀನಿ ಎಂಡ್ ಮಾಡೋಕ್ಕೆ. ಈಗ ನಮ್ಮಮ್ಮ ಈಗ ಊಟಕ್ಕೆ ಕರೆದವ್ರೆ. ಊಟ ನುಗ್ಗೆಕಾಯಿ ಸಾಂಬಾರು ಮತ್ತು ಮುದ್ದೆ. ಯಾಕೋ ಗೊತ್ತಿಲ್ಲ, ಒಂದು 2 ದಿನದಿಂದ ಯಾಕೋ ವ್ಲಾಗ್ ಮಾಡೋಕ್ಕೆ ಬೇಜಾರಾಗ್ತೈತೆ. ಪಪ್ಪ ಇವಾಗ ಇಲ್ಲಿ ನೆಂಚ್ಕೊಳಕ್ಕೆ ಬಜ್ಜಿ ತಂದವ್ರೆ, ವಡೆ, ಬೋಂಡ, ಮೆಣಸಿನ್ಕಾಯಿ ಬಜ್ಜಿ. ಪಪ್ಪನಲ್ಲಿ ಊಟ ಮಾಡ್ತಾರೆ. ಯಾವಾಗ ನೋಡಿದ್ರು ನ್ಯೂಸೇ ನೋಡ್ತಿರ್ತಾರಪ್ಪ.
ಆಲೂಗೆಡ್ಡೆ ಬಜ್ಜಿ ತಂದಿರೋದು ಹೇಳೇ ಇಲ್ಲ, ಆಲೂಗೆಡ್ಡೆ ಬೋಂಡ ತಂದಿದ್ದು ಹೇಳಲೇ ಇಲ್ಲ.
ಆಲೂಗೆಡ್ಡೆ ಎಲ್ಲೈತಿ ಇಲ್ಲಿ? ಆಲೂಗೆಡ್ಡೆ ಎಲ್ಲೈತಿ ಇಲ್ಲಿ? ಎಲ್ಲಿ ಇದಾ? ಇದು ನಾನು ಬೋಂಡ ಅನ್ಕಂದೆ.
ಸ್ವಲ್ಪ ನೋಡ್ಬೇಕು ನೀನು ಮಗನ.
ಈ ನುಗ್ಗೆ ಸಾಂಬಾರಿಗೆ ಮೊಸರು ಹಾಕೊಂಡು ತಿನ್ನೋದಿದೆಯಲ್ಲ, ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಹಾ ಎಂಥ ಚಿಂದಿರುತ್ತೆ ಮಾತ್ರ. ಓಕೆ ಫೈನಲಿ ಊಟ ಎಲ್ಲ ಆಯಿತು. ಊಟ ಆಗಿ ನಮ್ಮ ಅಮ್ಮನೊಂದು ಆ್ಯಪಲ್ ಕಟ್ ಮಾಡಿಕೊಟ್ರು. ಈಗ ಇಲ್ಲಿ ಹಾಲಲ್ಲಿ ಈಗ ಹಾಸ್ಕೊಂಡಿದ್ದೀನಿ. ಯಾಕೋ ರೂಮಲ್ಲಿ ಯಾಕೋ ಮಲಗೋಕ್ಕಾಗಲಿಲ್ಲ, ಮತ್ತು ಸ್ವಲ್ಪ ಸೆಕೆ ಬೇರೆ ಆಗ್ತಿದೆ ನೋಡಿ. ಇವಾಗ ನನ್ನ ಮುಖದಲ್ಲಿ ಸ್ವಲ್ಪ ಸ್ವಲ್ಪ ಸ್ವೆಟ್ ಥರ ಸ್ವೆಟ್ ಸ್ವೆಟ್ ಆಗಿದೆ. ಓಕೆ, ಈ ವ್ಲಾಗಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿಯಾಗ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.